ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯಶು ಮಾಮಿ. ಇವತ್ತೊಂದು ಚಿಕ್ಕನ್ ಸಾಂಬಾರು ಮತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮ ಮಂಗಳೂರು ಸ್ಟೈಲಲ್ಲಿ ಯಾವ ರೀತಿ ಮಾಡೋದು ಬನ್ನಿ ನೋಡ್ಕೊಂಬರೋಣ. ತುಂಬ ರುಚಿಯಾಗಿರ್ತದೆ ಈ ಸಾಂಬಾರು, ನೀವು ಒಮ್ಮೆ ಟ್ರೈ ಮಾಡಿ ಮನೇಲಿ. ಇದಕ್ಕೆ ನಾನಿಲ್ಲಿ ಮೊದಲು ದೊಡ್ಡದೊಂದು ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ದೊಡ್ಡ ತೊಗೊಂಡಿದ್ದೀನಿ ನಾನು. ಇದನ್ನು ಕೆಂಡದಲ್ಲಿ ಸುಡಬೇಕು. ಯಾವ ರೀತಿ ಸುಡೋದು ನೋಡಿ, ನಾನಿಲ್ಲಿ ಬೆಂಕಿ ಇದೆ ಸ್ವಲ್ಪ, ಅದರಲ್ಲಿ ಈರುಳ್ಳಿನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಸ್ವಲ್ಪ ಕೆಂಡ ಎಲ್ಲ ನೀವು ಗ್ಯಾಸಲ್ಲಿ ಸಹ ಮಾಡ್ಕೋಬೋದು ಇದೇ ರೀತಿ ಸುಟ್ಟಿ. ತುಂಬ ಚಿಕನ್ ಸಾರು ಒಂಥರ ಡಿಫ್ರೆಂಟಾಗಿ ಟೇಸ್ಟಾಗಿ ಬರ್ತದೆ. ನಾನಿಲ್ಲಿ ಬೆಂಕಿ ಇದೆ ನಮ್ಮನೇಲಿ, ಹಾಗಾಗಿ ಬೆಂಕಿಯಲ್ಲಿ ಸುಡ್ತಾ ಇದ್ದೀನಿ ನಾನಿಲ್ಲಿ. ನೋಡಿ ಇಲ್ಲಿ ಈಗ ಅದೆಲ್ಲ ಸುಟ್ಟಿದೆ. ನೋಡಿ ಈ ರೀತಿ ಬಂದಿದೆ ನಮಗೆ ಈಗ ಇಲ್ಲಿ ಈರುಳ್ಳಿ. ನೋಡಿ ಈ ರೀತಿ ಬಂದಿದೆ. ಇದು ಗ್ಯಾಸಲ್ಲಿ ಸಹ ಮಾಡ್ಕೋಬೋದು ನಾವು. ಫಸ್ಟಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಇದಕ್ಕೆ ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ಇದು ಮಸಾಲೆಗೆ. ನೆಕ್ಸ್ಟು ಮೆಂತ್ಯಕಾಳು ಹಾಕ್ಕೊತಿದ್ದೀನಿ ಸ್ವಲ್ಪ, ಒಂದು ಅರ್ಧ ಸ್ಪೂನಷ್ಟು. ಇಲ್ಲಿ ಒಂದು 4 ಸ್ಪೂನಷ್ಟು ಕೊತ್ತಂಬರಿ ಬೀಜ ಹಾಕ್ಕೊಂಡಿದ್ದೀನಿ, ಅದನ್ನು ಸಹ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು 1 ಸ್ಪೂನು ಜೀರಿಗೆ ಹಾಕ್ಕೊತಿದ್ದೀನಿ ನಾನಿಲ್ಲಿ, ಅದು ಸಹ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾನಿಲ್ಲಿ ಓಮ್ ಕಾಳು ಹಾಕ್ಕೊತಿದ್ದೀನಿ. ಕೆಲವರು ಇದಕ್ಕೆ ಚಿಕನಿಗೆ ಹಾಕ್ತಾರೆ, ಕೆಲವರು ಹಾಕೋದಿಲ್ಲ. ಆದರೆ ಹಾಕಿದರೆ ತುಂಬ ಒಳ್ಳೆಯದಿದು, ಯಾಕಂದರೆ ಚಿಕನಲ್ಲಿ ಇರುವಂಥ ನಂಜು ಪದಾರ್ಥನೆಲ್ಲ ಇದು ಎಳ್ಕೊಳುತ್ತೆ ಅಂತ ಅಷ್ಟೇ. ನೆಕ್ಸ್ಟ್ ನಾನಿಲ್ಲಿ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಗರಂ ಮಸಾಲ ಎಲ್ಲ ಏನೂ ಆ್ಯಡ್ ಮಾಡ್ಕೊತಾ ಇಲ್ಲ ನಾನು ಚಿಕನಿಗೆ. ನೆಕ್ಸ್ಟು ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಮೆಣಸಿನ್ಕಾಯಿ ಆಲ್ರೆಡಿ ನಾನು ಹುರ್ಕೊಂಡಿದ್ದೆ, ಹಾಗಾಗಿ ಲಾಸ್ಟಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈಗ ನಮ್ಮ ಮಸಾಲೆ ರೆಡಿ ಆಗಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ರುಬ್ಕೊಳ್ಳೋಣ. ಇಲ್ಲಿ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನಾವಿಲ್ಲಿ ಈರುಳ್ಳಿನ ಕೆಂಡದಲ್ಲಿ ಸುಟ್ಟಿದ್ದೀವಲ್ಲ, ಅದನ್ನು ಸಹ ರುಬ್ಕೊಳ್ಳಿಕ್ಕೆ ಹಾಕೋಬೇಕು. ನಾನಿಲ್ಲಿ ಬಿಡಿಸ್ಕೊಳ್ತಾ ಇದ್ದೀನಿ. ಇದು ಚೆಂದ ಬೆಂದಿದೆ. ಇದು ಕೆಂಡದಲ್ಲಿ ಬೇಯೋದ್ರಿಂದ ನಮಗೆ ಸಾಂಬಾರು ತುಂಬ ಡಿಫ್ರೆಂಟಾಗಿ ಬರ್ತದೆ ಸ್ವಲ್ಪ. ಇಲ್ಲಿ ಇಷ್ಟು ಸಿಕ್ಕಿದೆ ನಮಗೆ. ಇದನ್ನು ರುಬ್ಕೊಳ್ಳೋಣ ನಾವೀಗ. ನೆಕ್ಸ್ಟ್ ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಚಿಕನ್ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು 3/4 kg ಅಷ್ಟು ಚಿಕನ್ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ನಾವು ರುಬ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಹಾಕ್ಕೊತಿದ್ದೀನಿ. ಇದು ಫಸ್ಟು ಮಾಂಸ ಬೇಯಿಸಿ ಹಾಕೋದಲ್ಲ, ಒಟ್ಟಿಗೆ ಮಾಂಸನೂ ಮತ್ತು ನಾವು ರುಬ್ಕೊಂಡಿರೋಂಥ ಮಸಾಲೆನೂ ಒಟ್ಟಿಗೆ ನಾನು ಬೇಯಿಸ್ಕೊತಾ ಇದ್ದೀನಿ ಇಲ್ಲಿ. ಇದು ಮಸಾಲೆ ಜೊತೆನೇ ಚಿಕನ್ನು ಬೇಯಬೇಕು, ಆಗ ತುಂಬ ಚೆನ್ನಾಗಿ ಬರ್ತದೆ, ಡಿಫ್ರೆಂಟಾಗಿ ಟೇಸ್ಟು ಸಹ ಸಿಗ್ತದೆ ನಮಗೆ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿಕೊಂಡ್ರೆ ಸಾಕು. ನನಗಿಲ್ಲಿಷ್ಟು ಸಾಕು ಈಗ. ಹಾಗಾಗಿ ಇದು ಫ್ಲೇವರು ಸಹ ಬೇರೆ ಥರ ಬರ್ತದೆ ಸ್ವಲ್ಪ. ಈಗ ಇದೊಂದು 20 ನಿಮಿಷ ಬೇಯಲಿ. ಈಗ ನೋಡಿ ಇಲ್ಲಿ ಬೆಂದಿದೆ ಚಿಕನ್ ಎಲ್ಲ ಚೆಂದಾಗಿ. ನಮ್ಮ ಸಾಂಬಾರು ಕೂಡ ರೆಡಿಯಾಗಿದೆ. ಇದಕ್ಕೆ ನಾನೀಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ನಮ್ಮ ಸಾಂಬಾರು ರೆಡಿಯಾಗಿದೆ. ಇದಕ್ಕೆ ನಾನೀಗ ಕಾಂಬಿನೇಷನ್ ಆಗಿ ಒಂದು ರೊಟ್ಟಿ ಮಾಡ್ಕೊತಾ ಇದ್ದೀನಿ. ನಾನು ಅಕ್ಕಿನ 5 ನಿಮಿಷ ನೀರಲ್ಲಿ, ಬಿಸಿನೀರಲ್ಲಿ ನೆನೆಲಿಕ್ಕಿಟ್ಟಿದ್ದೀನಿ. ಅದನ್ನೀಗ ರುಬ್ಕೊಳ್ಳೋಣ. ನೋಡಿ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ 5 ನಿಮಿಷ ನೆನೆಸ್ಕೊಂಡಿರೋ ಬೆಳ್ತಕ್ಕಿನ ಹಾಕ್ಕೊತಾ ಇದ್ದೀನಿ. ಪಟ್ಟ ಅಂತ ಆಗೋ ರೊಟ್ಟಿ ಇದು. ನೆಕ್ಸ್ಟ್ ಇದಕ್ಕೆ 1 ಕಪ್ ಅನ್ನ ಹಾಕ್ಕೊಂಡಿದ್ದೀನಿ.
ಇಲ್ಲಿ ಬಾಯ್ಲ್ಡ್ ರೈಸ್ ಹಾಕ್ಕೊಂಡಿದ್ದೀನಿ ನಾನು. ನೀವು ಬೆಳ್ತಕ್ಕಿದು ಅನ್ನ ಬೇಕಾದರೆ ಹಾಕೋಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ರೆಡಿ ಆಗಿದೆ. ಈಗ ನೋಡಿ, ಈ ಅದಕ್ಕೆ ನಾವು ರುಬ್ಕೋಬೇಕು. ನಾವು ಉದ್ದಿನ ದೋಸೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಅಷ್ಟು ದಪ್ಪಾಗಿ ನಮಗೆ ರೊಟ್ಟಿ ಮಾಡಲಿಕ್ಕೆ ಅದಾದರೆ ಸಾಕು. ಈಗ ನಾವು ಇದನ್ನು ರೊಟ್ಟಿ ಮಾಡ್ಕೊಳ್ಳೋಣ. ರೊಟ್ಟಿ ಯಾವ ರೀತಿ ಮಾಡೋದು ಬನ್ನಿ ನೋಡ್ಕೊಬರೋಣ. ನನ್ನ ಬಿಫೋರ್ ವಿಡಿಯೋದಲ್ಲೂ ಸಹ ರೊಟ್ಟಿ ಬಗ್ಗೆ ನಾನು ಹೇಳಿದ್ದೀನಿ. ನೋಡಿ, ಇಲ್ಲಿ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಬೇಕಾದರೆ ಮಾಡ್ಕೋಬೋದು. ಜಸ್ಟ್ 10 ನಿಮಿಷದಲ್ಲಿ ರೆಡಿಯಾಗುವಂಥ ರೊಟ್ಟಿ ಇದು ನಮಗೆ. ಈಗ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಒಂದು 2-3 ನಿಮಿಷ ಬೇಯಲಿ. ನೋಡಿ, ಈಗ ಬೆಂದಿದೆ. ಇಲ್ಲಿ ನಮ್ಮ ರೊಟ್ಟಿ ನೋಡಿ ಎಷ್ಟು ಚೆಂದ ಬಂದಿದೆ ನೋಡಿ. ಇದಕ್ಕೆ ಎಣ್ಣೆ ಏನು ಹಾಕೋದು ಬೇಡ, ಹಾಗೆ ಡೈರೆಕ್ಟಾಗಿ ಕಬ್ಬಿಣದ ಹಂಚಲ್ಲಿ ನಾನು ರೊಟ್ಟಿ ಮಾಡ್ಕೊಂಡಿರೋದು ಇದು. ಇದೆಷ್ಟು ನೀಟಾಗಿ ಬರ್ತದೆ ನೋಡಿ ಇಲ್ಲಿ. ನೋಡಿ ಎಷ್ಟು ಚೆಂದ ಬಂದಿದೆ ಬಿಸಿ ಬಿಸಿ ರೊಟ್ಟಿ. ನಾನು ಒಂದು 2-3 ರೊಟ್ಟಿ ಮಾಡ್ಕೊತಾ ಇದ್ದೀನಿ. ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಹಾಗೆ ಮಾಡ್ಕೋಬೋದು ನಾವು. ದಪ್ಪ ಕೆಲವರಿಗೆ ದಪ್ಪ ಇಷ್ಟ ಆಗ್ತದೆ, ನಾನಿಲ್ಲಿ ಸ್ವಲ್ಪ ತೆಳುವಾಗೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಎಲ್ಲ ಏನೂ ಹಾಕೋದು ಬೇಡ, ನಾವು ಡೈರೆಕ್ಟಾಗಿ ಕಬ್ಬಿಣದ ಹಂಚಲ್ಲಿ ಈ ರೀತಿ ಒಯ್ಕೊಂಡು ಮಾಡ್ಕೋಬೋದು. ನೋಡಿ ಇಲ್ಲಿ ಎಷ್ಟು ಚಂದ ಬಂದಿದೆ. ಪಟ್ ಅಂತ ಆಗೋ ರೊಟ್ಟಿ ಇದು. ಈಗ ನಮ್ಮ ರೊಟ್ಟಿ ರೆಡಿಯಾಗಿದೆ. ಹಾಗೆ ನಮ್ಮ ಸಾಂಬಾರು ಸಹ ರೆಡಿಯಾಗಿದೆ. ನಮ್ಮ ರೊಟ್ಟಿ ಮತ್ತು ಸಾಂಬಾರು ನಿಮಗೆ ಇಷ್ಟ ಆದರೆ ನಮ್ಮ ಕರಾವಳಿ ಮಲೆನಾಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. Thank you.